Hi hello ನಮಸ್ಕಾರ, ನಾನು ನಿಮ್ಮ Vishu Padila and welcome back to my YouTube channel VSP. ಎಲ್ರಿಗೂ ಶುಭೋದಯ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್. ಇದು ನಮ್ದು ಏನು ರೈಡ್ ಇತ್ತಲ್ಲ ನಮ್ಮ ಹಿಮಾಲಯನ್ 450, ನನ್ನ ನನಸಿನ ಎರಡನೇ ದಿನ. ಇವತ್ತು ನಾವು ಮುಳ್ಳಯ್ಯನಗಿರಿ. ಸೊ ಎಲ್ಲ ರೆಡಿ ಆಗೈತಿ, ಎಲ್ಲರೂ ರೆಡಿಯಾಗಿ ಮುಂದೋಗ್ಯಾರು. ನಂದು ಒಂದು ಸ್ವಲ್ಪ ಲೇಟ್ ಆಗೈತಿ, ಯಾಕಂದ್ರೆ ನನ್ನ ಕಾಯಮ ಲೇಟ್ ಬಿಡ್ರಿ, ಯಾವಾಗ ನೋಡಿದ್ರು ಬರೀ ನಂದು ಲೇಟ್ ಆಗಿರ್ತೈತಿ. ಬೈತಿರ್ತಾರೆ ಅವರೆಲ್ಲರೂ, ಯಾರ ಜೊತೆ ಟ್ರಿಪ್ ಹೋದ್ರೂ ಎಲ್ಲರೂ ಬೈಯತ್ತಿರ್ತಾರೆ ನನ್ನ. ನಿನ್ನೆ ರಾತ್ರಿ ಅಂತೂ ಫುಲ್ ಎಂಜಾಯ್ ಮಾಡಿರಪ್ಪ, ಹಾಡು ಅನ್ನೋದು ಅದು ಇದು ಅಯ್ಯೋ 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 ಜೋರಿತ್ತು ನಾವು. ಇಂಥ ಒಂದು ಪ್ಲೇಸಿಗೆ ಬಂದ್ರೆ ಹಂಗೆ ಮಾಡ್ಬೇಕಾಗ್ತೈತೆ ರೀ, ಭಾರಿ ಐತಿ. ಸೊ ಬನ್ನಿರಿ ಎಂಜಾಯ್ ಮಾಡೋಣ ಅಂತ. ಹೆಲ್ಮೆಟಿಗೆ ಹಾಕೇನು ಮತ್ತು ಇದು ಹೆಲ್ಮೆಟ್ ನಾನು ಹಾಕೋಬೇಕಲ್ಲ ಇವಾಗ. ಸೊ ಗಾಡಿ ಮ್ಯಾಗ ಕೊಂಡಕ್ಕಿಂತ ಮೊದಲ ಎಲ್ಲ ದೇವ್ರನ್ನ ನೆನೆಸೋನು, ಯಾಕಂದ್ರೆ ಅವರ ನಮಗೆಲ್ಲ ಅಲ್ಲ. ಯಾರಾದರೂ ಬೈಕ್ ದೇವತೆ ದೇವರು ಯಾರಾದರೂ ಇದ್ರೆ ಅವ್ರನ್ನ ನೆನೆಸ್ಕೊಳ್ತಾ, ಇಡೀ ನಮ್ಮ ದೇವರನ್ನ ನೆನೆಸ್ಕೊಳ್ತಾ, ಯಾರನ್ನೂ ಬಿಡದೆ ಮುಕ್ಕೋಟಿ ದೇವರುಗಳನ್ನು ನೆನೆಸ್ಕೊಳ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಈ ಒಂದು ರೈಡನ್ನು ಶುರು ಮಾಡೋಣ ಅಂತ. ದೇವರೇ ಎಲ್ರಿಗೂ ಒಳ್ಳೇದು ಮಾಡು, ಎಲ್ರಿಗೂ ಚೆನ್ನಾಗಿಡು, ನಾನು ಚೆನ್ನಾಗಿರ್ತೀನಿ, ನೀವು ಚೆನ್ನಾಗಿರಿ. ಎಲ್ಲರ ಗಾಡಿಗೆ ಸ್ಟಿಕ್ಕರ್ ಹಚ್ಚಕತ್ತಾರು, ಅದು ಸ್ಟಿಕ್ಕರ್ ಒಂದು ಸ್ವಲ್ಪ ತೋರ್ಸ್ರಿ sir. One life bikers troop ಕಾಣೈತಲ್ರಿ, ನಮಗೆ ಕಾಣಂಗಿಲ್ಲ ಅದಕ್ಕೆ. Winter ride 2024. Oh, the land of coffee, Chikkamagaluru. So ಇದನ್ನು ನಮ್ಮ ಬೈಕಿಗೆ ಹಚ್ಚೋದಿತ್ತು. ಸೊ ಈ ಸ್ಟಿಕ್ಕರ್ ಹೋಗಿ ಇಲ್ಲಿ ಕೊಡೋದು. The land of coffee, the first ride ಅಂದು ಅದಕ್ಕೆ ಸವಿ ನೆನಪಿಗಾಗಿ ಸರ್. ಹೆಂಗೆ ರೀ ಹಚ್ಚೇ ಬಿಡ್ರಿ ನಿಮ್ಮ ಕೈಲೇ.
ಭಾಳ ಗುದ್ದಾಡಿ ಸ್ಟಿಕ್ಕರ್ ಮಾಡಿಸಿದ್ರಿ ಈ ಸಲ. ಲಾಸ್ಟ್ ಟೈಮ್ ಮಾಡಿಸಿದ್ದು ಸಕ್ಸಸ್ ಆಗಲಿಲ್ಲ.
ಆಗಲಿಲ್ಲ ಯಾಕ್ರಿ, ಏನಾಯ್ತು ಅದಕ್ಕೆ?
ಅವು ವಾಟರ್ ಪ್ರೂಫ್ ಇರಲಿಲ್ಲ.
ಓಹೋ ಹೋ, ಇದು ವಾಟರ್ ಪ್ರೂಫ್ ಐತೇನು ರೀ?
Water heat proof.
S, ಇದು ಇದಾನ ಕಾಣ್ಬರೋದು ನೋಡ್ರಿ ಅದು.
ರೀ.
ಹ್ಞೂ, ಸ್ಟಿಕ್
ಇದಕ್ಕೆ.
ಎಕ್ಸ್ಟ್ರಾ ಹೊಸದು.
ನನ್ನ ನನಸಿಗೆ ಒಂದು ಕುಂಕುಮ ಇಟ್ಟಂಗೆ ಆತ್ ಮಿಡಲ್ ಒಳಗೆ. ವಾವ್, ಮಸ್ತ್ ಕಾಣಾಕ್ತೈತಿ. The first ride sticker ಇಲ್ಲಿಗೆ ಹೋಯ್ತು. ಇದು ವಿಂಡ್ ಗಾರ್ಡ್ ಚೇಂಜ್ ಆದ್ಮ್ಯಾಗ ಭೀ ಇದು ಹಚ್ತಾನೆ ಮತ್ತೊಂದು. ಸೊ ಏನು ಯಾವ್ಯಾವ ರೈಡ್ ಆಗ್ತಾವಲ್ಲ ಅವೆಲ್ಲ ಹಚ್ಕೋತ ಹೋಗ್ಬಿಡೋದಲ್ಲಿ. The ride is on. ಸ್ವಲ್ಪ ಕ್ಯಾಮ್ರಾ ಆ್ಯಂಗಲ್ದೇನೋ ಪ್ರಾಬ್ಲಮ್ ಆಗೈತೆ. ನಿನ್ನ ಸ್ವಲ್ಪ ವಿಡಿಯೋ ಚೆಕ್ ಮಾಡೀನಿ, ಯಾಕೋ ಒಂದೊಂದು ಸೈಡ್ ಅಷ್ಟೇ ಬಂದೈತಿ. ಏನು ಪ್ರಾಬ್ಲಮ್ ಆಯ್ತು ಅನ್ನೋದು ನಂಗೆ ಗೊತ್ತಾಗಲಿಲ್ಲ. ಇನ್ನೂ ಒಂದು ಸ್ವಲ್ಪ ಬಿಗಿನಿಂಗ್ ಐತಲ್ಲ ಇದು, ಏನೇನ್ರಿ ಪ್ರಾಬ್ಲಮ್ಸ್ ಆಗವ ಅವನ್ನೆಲ್ಲ ಆದಷ್ಟು ಮಟ್ಟಿಗೆ ಬರ್ತೀನಿ ನಾ. ಏನು ಬೇಕು ಏನಿಲ್ಲ, ಈಗ ಹೆಲ್ಮೆಟ್ ಒಂದು ಬೇಕು, ಮಾಡ್ಕೋತ ಬರ್ತೀನಿ ನಾ. ಏನು ಬೇಕು ಏನಿಲ್ಲ, ಈಗ ಹೆಲ್ಮೆಟ್ ಒಂದು ಬೇಕು. ಸಾರಿ, ಮೀಡಿಯಾ ಮೋಡ್ ಗೋಪ್ರೋ ಯಪ್ಪ, ಅದು 8,500 ಹಾಕೀನಿ. ಏನೇನೋ ಭಾಳ ಭಾಳ ತಂದೇನೆ. ಅದನ್ನೆಲ್ಲ ಹೇಳ್ಕೊತ ಕೂತ್ರೆ ನಂದು EMI pass ಆಗಂಗಿಲ್ಲ. EMI ಸಲುವಾಗಿ ಏನರ ಮಾಡಬೇಕಲ್ಲ, ದುಡಿಬೇಕು, ದುಡಿತಾ ಇರಬೇಕು, ಎಂಜಾಯ್ ಮಾಡ್ತಾ ಇರಬೇಕು. ಹೌದ್ರಿ, ನಾವು ದುಡಿದ್ರನ ಈ ರೀತಿ ತಿರುಗಾಡೋದು ಆಗ್ತಿತ್ತಲ್ಲ. ತಿಂಗಳಿಗೆ ಒಂದಾದರೂ ರೈಡ್ ಮಾಡಬೇಕಂತೇಳಿ ಪ್ಲ್ಯಾನ್ ಐತಿ. 2 ತಿಂಗಳಿಗೆ ಅಥವಾ 1 ತಿಂಗಳಿಗೆ, ಬೆಟರ್ 2 ತಿಂಗಳಿಗೆ. ಯಾಕಂದ್ರೆ ಭಾಳ ಖರ್ಚಾಗ್ತೈತಿ ರೀ ಪೆಟ್ರೋಲ್. ಹಂಗೆ ಹಿಂಗೆ ತಿನ್ನಂಗಿಲ್ಲ ರೀ, ಭಾಳ ತಿಂತೈತಿ ಪೆಟ್ರೋಲ್. ಈಗ ನೋಡ್ರಲ್ಲ, ನಿನ್ನಿಂದ ಎಷ್ಟು ಹಾಕ್ಯಾನ ಪೆಟ್ರೋಲ್ ನಾನು, 2,500 ರೂಪಾಯಿ ಪೆಟ್ರೋಲ್ ಹಾಕಿದ್ದೇನೆ. 300 ಕಿಲೋಮೀಟ್ರ್ ಇವತ್ತು ರೈಡ್ ಐತಿ, 300 200 ಐತಿ. ಸೊ ನಿನ್ನೆ 490 ಕಿಲೋಮೀಟ್ರ್ ಫಸ್ಟ್ ರೈಡ್. ನನ್ನ ಲೈಫ್ನಾಗ ಫಸ್ಟ್ ಟೈಮ್ ಅಷ್ಟು ಬೈಕ್ ಮ್ಯಾಗ ರೈಡ್ ಮಾಡಿದ್ದು ನಾನು, ಅದು ಒನ್ ವೇ. ಏನು ನಜಾರ ಐತಿ ನೋಡ್ರಿ. This is the ಸ್ವರ್ಗ of Chikkamagaluru. Love you Chikkamagaluru. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಮತ್ತು ಅನಿಸ್ತೈತಿ ನನಗೆ, ನಾವು ಒಂದು ಟೈಮ್ಗೆ ಭಾರಿ ಟೈಮಕ್ಕೆ ಬಂದೇವು ಅನಿಸ್ತೈತಿ. Season is very good.
ನೋಡ್ರಿ, ಎಲ್ಲ ಹಚ್ಚ ಹಸಿರು ಕಾಣತೈತಿ. ಅನ್ಸೋ ಮಟ್ಟಿಗೆ ಫೆಬ್ರವರಿ ಎಲ್ಲ ಇದೆಲ್ಲ ಒಣಗಿ ಹೋಗ್ತೈತಿ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಬೇಸಿಗೆಗಾಲದಾಗ. ಈ ಚಳಿಗಾಲದಾಗ ಅಟ್ಟ ಚಳಿನೂ ಬಿಸಿನೂ ಎಲ್ಲನೇ ಐತಿ, ಎವ್ರೇಜ್ ಐತಿ. ಹಂಗೇನು ಭಾಳ ಚಳಿನೂ ಇಲ್ಲ ನಿನ್ನೆ ರಾತ್ರಿ ನಾವು ನೋಡಿರೋ ಪ್ರಕಾರ. ನನ್ನ ಯಾರ್ಯಾರು ಯೂಟ್ಯೂಬ್ ಒಳಗೆ ನೋಡತ್ತೀರಲ್ಲ ಅವರ ಇದ್ದ ಭಾಳ ಲೇಟಾಗಿ ನೋಡ್ತೀರಿ ನೀವು. ನನ್ನ ಬಗ್ಗೆ ಅಪ್ಡೇಟ್ ಅಂದ್ರೆ ನಾನು ಏನೇನು ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸಿಗೆ ಹೋಗ್ತೇನೆ ಅನ್ನೋದು ಅಪ್ಡೇಟ್ ಮೊದಲೇ ಬೇಕಾಗಿದ್ದರೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರಿ. VSP, ನಿಮ್ಮ VSP ಅಂತ ಐತಿ, ಒಂದು ಸಲ ಸರ್ಚ್ ಮಾಡಿರಿ ಮತ್ತು ಅಲ್ಲಿ ಫಾಲೋ ಮಾಡಿರಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಆನ್ ಮಾಡಿರಿ, ಅಲ್ಲಿ ಹೋಗಿ ಫಾಲೋ ಮಾಡಿರಿ. ಅಲ್ಲಿನೂ ನಾನು ಕೆಲವೊಂದು ಕಂಟೆಂಟ್ ಹಾಕ್ಬೇಕಂತ ಪ್ಲ್ಯಾನ್ ಮಾಡೀನಿ. ಈಗ ಇಲ್ಲಿ ಜಿಪ್ ಲೈನ್ ಐತಿ ಈ ಸೈಡ. ಸೊ ಇಲ್ಲಿ ನೀವು ಜಿಪ್ ಲೈನ್ ಮಾಡ್ಬೋದು. ಪರ್ ಹೆಡ್ 400 ರೂಪಾಯಿ ಐತಂತ. ಆಕಾಶ್ ಬಾಯ್, ನಿನ್ನೆ ದಿನ ಹೆಂಗಿತ್ತ?
ಹಾ
ನಿನ್ನೆ ದಿನ ಹೆಂಗಿತ್ತು?
By ultimate ride.
ultimate
Organiser Sunil ಅಣ್ಣ, ಮಹೇಶ್ ಅಣ್ಣ ಆರ್ಗನೈಸರ್.
ಎಲ್ಲ ಚಾಲೆ ಏನಿದಿರಿ ಪ್ಲೇಸ, ಅಯ್ಯೋ ಸ್ವರ್ಗ ಸ್ವರ್ಗ. ಇದು ದತ್ತಪೀಠ ಮತ್ತು ಬಾಬಾ ಬುಡನಗಿರಿ ಅಂತಾರಲ್ರಿ ಅದು. ಸೊ ಇಲ್ಲಿಂದ ನಾವು ಮಾಣಿಕ್ಯಧಾರ ಹೋಗ್ಬೇಕನ್ನಾಗತ್ತೀವಿ. ಇಲ್ಲೇನು ಭಾಳ ನಂಬರ್ ಕಾಣಾಕತೈತಿ ನೋಡ್ರಿ. ಇಲ್ಲಿ ಸ್ಕೂಟಿ ಮ್ಯಾಗ ಬಂದೈತಿ ಮಂದಿ. ಫಾಗಿ ಆಗಿ ಬಿಟ್ಟೈತಿ ನೋಡ್ರಿ, ಎಲ್ಲ ಫಾಗಿ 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 ಫಾಗಿ, ಎಲ್ಲ ಫಾಗಿ ಫಾಗಿ. ಇದೇನು ಆಫ್ ರೋಡ್ ಆಗೋದ ಆಮೇಲೆ ಎಲ್ಲ ಗಾಡಿ ಹತ್ತಿ ಹೊಂಟವು ನೋಡ್ರಲ್ಲಿ. ಸ್ಕೂಟಿ ಸ್ಕೂಟಿ ಬಾಯ್, ಸ್ಕೂಟಿ ಮ್ಯಾಗ ಹೊಂಟಿದ ಸ್ಕೂಟಿ. ಒಬ್ಬ ಬಾಬಾ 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 ಫಾಗಿ ಫಾಗಿ, ಎಲ್ಲಿ ನೋಡಿದ್ರು ಫಾಗಿ.
Get on my head. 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 Get on my head.
ಬಾಯ್ ಬರ್ತ್ ರಿಚ್ ಆಗಕ್ಕೆ ಹೋಗ್ಬೇಡ್ರಿ, ನಿಮ್ಮಿಂದ ನೀವು ರಿಚ್ ಆಗ್ರಿ. ವಾ ವಾ ವಾ, ಯಪ್ಪ. ಅನ್ನ ಆಫ್ ರೋಡ್ ನೋಡ್ ನೋಡ್ ನೋಡ್ರಿ, ಆಫ್ ರೋಡ್ ಹೆಂಗ್ ಮಾಡಾಕತ್ತಾನ ಏಕೆ ಬಾಯ್. ಯಪ್ಪ, ಎಲ್ಲಿ ಹೋಗುದ್ರಿ ಇದು ಹಿಂಗ? ಅಯ್ಯೋ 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 ಯಪ್ಪ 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 ಯಪ್ಪ. ಆಕಿ ನೋಡ್ರಿ ಈ ಗಾಡಿ ಮ್ಯಾಗ ಹತ್ತಿ ಏನು ಎಂಜಾಯ್ಮೆಂಟ್ ಮಾಡಾಕತ್ತಾಳು. ಹುಬ್ಳಿ ಮಂದಿ ಐತಿ ಅದ, ಹುಬ್ಳಿ ಮಂದಿ.
Get on my head. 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 Get on my head.
ಮಾಣಿಕ್ಯಧಾರ ಅಂತ ನಮ್ಮ FZ ಅಂತಮ್ಮ ಇಲ್ಲಿವರೆಗೂ ಬಂದಾನು. ತಮಿಳು ಅಲ್ಲ, ತಮಿಳ್ನಾಡಲ್ಲ, ತೆಲಂಗಾಣದಿಂದ, ತೆಲಂಗಾಣ ಸ್ಟೇಟ್. ಇವಾಗ ಕ್ಲಿಯರ್ ಆಯ್ತಲ್ಲಿ. ಒಂದು ಯಾವುದೋ ದೇವಸ್ಥಾನ ಐತಿ, ದೇವಸ್ಥಾನದ ಹೆಸರು ಏನ್ ಮಸ್ತ್ ಕಾಣತೈತಿ ನೋಡ್ರದ.
ಅಣ್ಣ 5 ರೂಪಾಯಿ.
ನೀವೀಗ CC camera ಕಣ್ಗಾವನಲ್ಲಿದ್ದೀರಿ.
ಇಲ್ಲೇನ್ ಮಾಡವ್ರಿ?
ಮಾಣಿಕ್ಯಧಾರ ಅಂತೇಳಿ ಒಂದು ವಾಟರ್ ಫಾಲ್ ಇತ್ತು, ಅದನ್ನ ನೋಡಿದ್ವಿ. ಆ ವಾಟರ್ ಫಾಲ್ದಾಗ ಏನೂ ಇಲ್ಲ, ದಾರದ ಗತ್ಲೆ ನೀರು ಬೀಳಾಕತ್ತಾವ ಅಷ್ಟೆ, ಅದನ್ನ ಬಿಟ್ಟರೆ ಏನೂ ಇಲ್ಲ ಅಲ್ಲಿ. ಸೊ ಮುಂದಿನ ಪಯಣ, ಸೊ ಬನ್ನಿ ಮುಳ್ಳಯ್ಯನಗಿರಿಗೆ ನಮ್ಮ ಪಯಣ. ಬಂದದೆಲ್ಲ ಇಳ್ಕೋತ ಹೋಗ್ಬೇಕು ಇವಾಗ. ನೋಡ ಮುಂದೆ ನೋಡ ಹೆಂಗ ಜೋಡಿ ಜೋಡಿಲೇ ಬಂದಾರ ತಿರ್ಗಾಡಾಕ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಅಂತೇಳಿ. ನೀ ನೋಡ ಮನ್ಯಾಗ ಕೂತಿದಿ, ಬಾ ಅಂದ್ರ ಅವ್ವ ಬೈತಾಳು, ಅಪ್ಪ ಬೈತಾನು. ಹೋಗಿ ಹಿತ್ತಲ ಕೂತ ಬಾಂಡ್ ತೊಳೆಯೋ ನಿಮ್ಮ ಅವ್ವ ಅಪ್ಪ ಹೇಳಿದ್. ಹಿಂಗೆ ಅನ್ನಕ್ಕೂ ಯಾರಿಲ್ಲಲ್ರಿ ಈಗ ನಮಗ. ಏನು ಮಾಡೋದು ನೋಡ್ರಿ. ಯಪ್ಪ, ಎಲ್ಲಿ ಬಂದು ಸಿಕ್ಕಾಕೊಂಡಿವು, ಏನಾಯ್ತಿದ?
ಇಲ್ಲಿ ತೆಳಗೂ ಬೆಂಕಿ, ಮ್ಯಾಗೂ ಬೆಂಕಿ, ಹತ್ರ ಮ್ಯಾಲೂ ಬೆಂಕಿ, ಸಾಕಾಗೋಯ್ತು. ಎಲ್ಲ ಕಡೆ ಬೆಂಕಿ ಬೆಂಕಿ ಸಾಕಾಗಾಯ್ತ್ರಿ. ಇಲ್ಲೆಲ್ಲ ಬೆವರಿ ಆಯ್ತು. ಇದು ಮುಳ್ಳಯ್ಯನಗಿರಿಗೆ ಹಾದಿ. ಮುಳ್ಳಯ್ಯನಗಿರಿ ಮುಳ್ಳಯ್ಯನಗಿರಿ ನಿನ್ನಿಂದ ಒಂದು 10 ಸಲ ಅಂದಿರಬೇಕು, ಆದ್ರೆ ಹೋಗೇ ಎಲ್ಲ ಕಡೆ. ಈಗ ಹೊಂಟಿದ್ದೇವೆ. ಬಟ್ ಟ್ರೆಕ್ಕಿಂಗ್ ಐತ್ರಿಪ್ಪ ಅದ, ಮತ್ತಲ್ಲಿ ಹತ್ಕೊಂಡು ಹೋಗ್ಬೇಕು. ನನ್ನ ಫಸ್ಟ್ ರೀಲ್ ವೈರಲ್ ಆದದ್ದ ಮುಳ್ಳಯ್ಯನಗಿರಿದ. ಏನು ನೋಡಿರಿ ಡಾಲಿ ಧನಂಜಯ್ ಅವ್ರ ವಾಯ್ಸ, ಮತ್ತು ನಾ ಹೋಗ್ತಿರೋದು ಒಂದು ಇದ ಹಾಕಿದ್ದು ರೀ. ಹಂಗೆ ನಡ್ಕೋತ ಹೊಂಟಿದ್ನಿ, ಟ್ರೆಕ್ಕಿಂಗ್ ಮಾಡತ್ತಿದ್ನಿ. ಅದ ಅತಿ ಎತ್ತರದ ಪೀಕ್ ಅಂತ ಕರೆಸಿಕೊಳ್ಳುವ ಮುಳ್ಳಯ್ಯನಗಿರಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೇ ಮುಳ್ಳಯ್ಯನಗಿರಿ. The second time ನಾವೊಂದು ಈ ಒಂದು ಏನು ಪೀಕ್ ಇದೆಯಲ್ಲ, ಸೆಕೆಂಡ್ ಟೈಮ್ ಬಂದಿದ್ದು. ಇಲ್ಲಿಂದ ಹತ್ಕೋತ ಹತ್ಕೋತ ಹತ್ಕೋ ಮುಳ್ಳಯ್ಯನಗಿರಿಯ ಟ್ರೆಕ್ಕಿಂಗ್ ಇವಾಗ ಶುರುವಾಗಿದ್ದು ನಮ್ದ. ಏನೆಲ್ಲರೂ ಹೋಗಿ ಬರತ್ತಾರ, ನಾವು ಹೋಗಿ ಬರಬೇಕು. ನಮ್ಮ AK Bhai ಅವರ ಫುಲ್ ಜೋಶ್ ಒಳಗಿದಾರ. ನಾವು ರೈಡಿಂಗ್ ಶೂಸ್ ಹಾಕೊಂಡ್ ಬಂದೇವಿ ಇವು. ಇದನ್ನ ಹಾಕೊಂಡು ಬಂದು ಅದನ್ನ ಹತ್ತಬೇಕು. ಹೂ ಮಾತೇ ಬರ್ತಿಲ್ಲ. ಈ ಭಾಯ್ ಹತ್ತ.
ಬಾಯ್, ಈಗ ಟ್ರೆಕ್ಕಿಂಗ್ ಮಾಡಕ್ ಬಂದೇವಿ. ಯಾವ mullayangiri peak ಅಲ್ಲಿ ಬಂದೇವಿ. ಊರಿಂದ ಒಂದು 500 ಕಿಲೋಮೀಟ್ರ್ ಬಂದೇವಿ. ಈಗ ನಿನ್ನಿಂದ Ride ಮಾಡತ್ತೀವಿ. ಇನ್ನ 2 ದಿನ ಐತ್ Ride. ನಮ್ಮ ಆರ್ಗನೈಸರ್ ಸುನೀಲ್ನ.
ಮುಳ್ಳಯ್ಯನಗಿರಿ ನೋಡ್ಕೊಂಡು ಬಂದ್ವಿ ಹತ್ತಿ. ಯಾಕೋ ಭಾಳ ದಿನ ಆಯಿತು ನಾವು ಟ್ರೆಕ್ಕಿಂಗ್ ಅದು ಮಾಡೇ ಇಲ್ಲ. ಹಾಗಾಗಿ ಸ್ವಲ್ಪ ತೇಗಾಯಿತು, ತ್ರಾಸಾಯಿತು. ಏನು ಮಾಡೋದು, ಅದಂತೂ ಆಗೋದ. ಇನ್ನು ಮುಂದಿನ ಪಯಣ ಹಿಂಗೆ ಹೋಗಿಬಿಡೋದು. ಎಲ್ಲಿ ಹೋಗ್ತಾರೆ ನೋಡ್ಬೇಕು ಅವರೆಲ್ಲರೂ.
ಅವ್ರು ಅನ್ನತ್ತಾರ ಹೊರನಾಡು ಧರ್ಮಸ್ಥಳ ಅಂತೇಳಿ. ಸೊ ಆಗ್ತೈತಿಲ್ಲೋ ಗೊತ್ತಿಲ್ಲ, ಏನೇನು ಆಗ್ತೈತೋ ನೋಡಿ ಬಿಡೋಣ. ಟ್ರಿಪ್ ಅಲ್ಲೇ ಹೋಗಬೇಕು ಇಲ್ಲೇ ಹೋಗ್ಬೇಕಂತೇಳಿ ಸ್ವಂತ ನಿರ್ಧಾರ ಅಲ್ಲ, ನಮ್ಮ ಗುಂಪಿನ ನಿರ್ಧಾರ. ಸೊ ಬನ್ನಿ ಹೋಗ್ಬಿಡೋಣ. ಒಂದೇನು ಖುಷಿ ಗೊತ್ತೈತೇನ್ರಿ, ಒಂದು ಇಬ್ಬರು ಜನ ಹುಡುಗರು ನಮ್ಮೂರ ಹತ್ರ ಒಂದು ಹೆಬ್ಬಾಳಂತೆ ಊರಿತ್ತು. ಸೊ ಆ ಹುಡುಗರು ಅಣ್ಣ ಅಂತ ಮಾತಾಡೋಕೆ ಶುರು ಮಾಡಿದರು. ಅಂದ್ರೆ ಅವ್ರು ನನ್ನ ಗಾಡಿ ಪಾಸಿಂಗ್ ನೋಡಿದರು, KA 22 Belagavi ಅಂತ ಕೇಳಿದ್ರು. ಹಾಂ ಹೌದಪ್ಪ ಬೆಳಗಾವಿ ಅಂದಿನ. ಅಣ್ಣ ನಾವು ಬೆಳಗಾವಿಯವ್ರಂತ. ಬೆಳಗಾವಿ ಅಂದ ತಕ್ಷಣ ಏನೋ ಒಂದು ಅಷ್ಟ ರಿಲೇಷನ್ ಬೆಳ್ದಂಗೆ ಆಗ್ತೈತೆ ಅದು. ಅಣ್ಣ VSP ಅನ್ನು ಕುಡ್ದವಂಗೆ ಅರ್ಥನ ಆಯ್ತು. ಓ ಅಣ್ಣ ಗೊತ್ತಿತ್ತೆ, ನಾನು ನೋಡಿದ್ದೇನೆ ಅಂತಂದು ನಾವು. ಸೊ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ನಮ್ಮದು ಒಂದು ಸ್ವಲ್ಪ ಐತಿ ಪರಿಚಯ ಐತಿ ಜನಕ್ಕೆ. Thank you. ಎಷ್ಟು ಜನ ನನ್ನ ನೆನ್ಪಿಟ್ಕೊಂಡಾರಲ್ಲ, ಅರ್ಥ ಮಾಡ್ಕೋತಾರಲ್ಲ, ಅವ್ರಿಗೆಲ್ಲ ಧನ್ಯವಾದಗಳು. ಏನು ಟ್ರಾಫಿಕ್ ರೀಪಾ ಇದ, ಎಷ್ಟು ಸಲ ನಿಲ್ಲೋದು, ನಮ್ಮ ಟೈಮೆಲ್ಲ ಇಲ್ಲೇ ಹೊಂಟೈತಿದು. Ladies and gentleman, boys and girls, ನಾನು ಪೆಟ್ರೋಲ್ ಹಾಕೋದು ಇದು ಎಷ್ಟನೇ ಸರ್ತಿ ನಿಮಗೇನಾದರೂ ಗೊತ್ತು? ಈ ಸಿರೀಸ್ ನೋಡ್ತಾಯಿದ್ರು ನಿಮಗೆ ಗೊತ್ತಾಗ್ತೈತಿ. This is third time ಆಯಿತಾ? Okay, thank you. 1046, 10 litre. So 3500 total petrol ಹಾಕಿದ್ದಾಯಿತು. ಚಿಕ್ಕಮಗಳೂರೊಳಗೆ ಒಂದು ಸ್ಪೆಷಲ್ ಕಾಫಿ ತೊಗೊಳೋದೈತ್ರಿ, ಅದು ಪಾಂಡುರಂಗ ಕಾಫಿ ಅಂತೇಳಿ 1938ರಿಂದ. ಸೊ ಈ ಕಾಫಿ ಭಾಳ ಫೇಮಸ್ ಐತಂತ, ಅವಾಗಿಂದ ಐತಂತ, ಭಾಳ ಓಲ್ಡ್ ಐತಿದ. ಸೊ ಆ ಕಾಫಿ ಬೇಕಾಗೈತಿ. ಇದು ಚಿಕ್ಕಮಗಳೂರಿನ ಚೊಕ್ಕವಾದ ಸ್ವಚ್ಛವಾದ ಮೇನ್ ಮಾರ್ಕೆಟ್. ಫೈನಲಿ ತಗೊಂಡಿದ್ದಾಯಿತು ಪಾಂಡುರಂಗ ಕಾಫಿ. ನಿಮಗೂ ಯಾರಿಗಾದರೂ ಬೇಕೇನು ಆರ್ಡರ್ ಹಾಕೊಂಡು ರೀ. ಜಸ್ಟ್ ಇವಾಗ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ಇಲ್ಲಿಂದ ಸೀದಾ ಧರ್ಮಸ್ಥಳ ಹೋಗೋದಂತ. ಸೊ ಧರ್ಮಸ್ಥಳಕ್ಕೆ ಇವತ್ತು ರಾತ್ರಿನ ಹೋಗೋದನ್ನಂತಾರೆ ಇವರ, ಹೋಗೋಣ ಅಂತ. ಹೋಗಿ ಧರ್ಮಸ್ಥಳದ ಮಂಜುನಾಥನ ದರ್ಶನವನ್ನು ತೆಗೆದುಕೊಂಡ ಸೊ ಧರ್ಮಸ್ಥಳದಾಗ ಸಿಗೋಣ ಅಂತ ಡೈರೆಕ್ಟ್. ಯಾಕಂದರೆ ಇವಾಗ ನೈಟ್ ಇದಾನು ಕಾಣಂಗಿಲ್ಲ. ಮತ್ತಂತದ್ರೊಳಗೆ ಇದು 2.5 ಅಂದ್ರೆ ಒಂದು 3 ತಾಸು ಜರ್ನಿ ಐತಿದ. ಸೊ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಆಗ ಹಾಕೀನಿ. ಬನ್ನಿರಿ, ಎಂಜಾಯ್ ಮಾಡೋಣ ಈ ಒಂದು ರೋಡ ಟ್ರಿಪ್ಪನ್ನು. ಬರೇ ಬರೀ ಹೇಳಿ ಹೇಳಿ ನಂಗೂ ನಿಮಗೂ ಏನೋ ಮರ ಎಂಜಾಯ್ ಎಂಜಾಯ್ ಅಂತ ನಾವು ನೋಡೋದ್ರಿಂದ ಏನಾದರೂ ಎಂಜಾಯ್ ಆಗುತ್ತಾ ಅಂತ ನೀವು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ನಾ ಹೋಗೋ ಸ್ಥಳಕ್ಕೆ ಕೆಲವೊಬ್ರಿಗೆ ಹೋಗೋಕ್ಕಾಗಂಗಿಲ್ಲ, ಅಂಥವ್ರಿಗೆಲ್ಲ ಹೆಂಗೆ ಇವ್ರದ್ದೊಂದು ಲಾಗ್ ನೋಡಿ ಆದರೂ ಸ್ವಲ್ಪ ಖುಷಿ ಪಡೋಣ ಅನ್ನೋರು ಇದ್ದಿರ್ತಾರಲ್ಲ, ಅಂಥವರಿಗೆ ಎಂಜಾಯ್ ಮಾಡಂತೇನು. ಇನ್ನು ಉಳಿದವರು ತಾವು ಇಂಥ ಒಂದು ಜಾಗಕ್ಕೆ ಬರಬೇಕು, ಹೆಂಗೆ ಬರಬೇಕು, ಎಲ್ಲಿಂದ ಹೋಗಬೇಕು, ಏನು ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ ಇಲ್ಲಿ. ಅದಕ್ಕೋಸ್ಕರ ನೀವು ಇದನ್ನು ನೋಡ್ರಿ, ತಿಳ್ಕೊರಿ, ಎಂಜಾಯ್ ಮಾಡಿರಿ. So let start the route. ಇವಾಗ ಚಾರ್ಮಡಿ ಘಾಟ್ ಒಳಗಿದೇವು ನಾವ. ಈ ಕಡೆ ಎಲ್ಲ ಮಳೆ ಬಿದ್ದೈತ್ರಿ. ಪಾಪ ಅವ್ರ ನಮ್ಮ ಮುಂದೆ ಡಾಕ್ಟರ್ ಮುಲ್ಲಾ ಅಂತ ಇದಾರ್ರಿ. ಇಷ್ಟು ಪಾಪ ಹೆಲ್ಪ್ ಮಾಡಕತ್ತಾರು. ಕೈ ಮಾಡೋದು ಅಲ್ಲಿ ನೋಡ್ರಲ್ಲಿ, ಕೈ ಮಾಡೋದು ಈ ಕಡೆ ವಾ ಆ ಕಡೆ ವಾ. ಯಾಕಂದ್ರೆ ನಂದ್ರೊಳಗೆ ಏನಾಗೈತ್ರಿ, ನನ್ನ ಇದಕ್ಕೆ ಲೈಟೇ ಇಲ್ಲ. ಅವ್ರೇನು ಹಾಕ್ಯಾರಲ್ರಿ ಅಂತ ಲೈಟೇ ಇಲ್ಲ ನನ್ನ. ಮತ್ತು ನನ್ನ ಲೈಟ್ ಜಾಸ್ತಿ ಅಷ್ಟೊಂದು ಫೋಕಸ್ಸು ಇಲ್ಲ. ಸೊ ಹಾಗಾಗಿ ಅವ್ರ ಹಿಂದೆ ಹೋಗಾಕತ್ತೀನಿ. ಎಷ್ಟು ಹೆಲ್ಪ್ ಮಾಡಾಕತ್ತಾರ್ರಿ ಅವರ. And finally Dharmasthala, gateway of Dharmasthala, built by Shri D Ratnavarma Hegde, 1966. ಓಹೋ, ಹೆಂಗೆ ಬರ್ದಾರ ನೋಡ್ರಿ, ಗೇಟ್ವೇ ಆಫ್ ಧರ್ಮಸ್ಥಳ ಅಂತ ಇದೆ. ಸೊ ಇದು 3-4ನೇ ಸಲ ಬಂದಿರೋದು ನಾನು. ಸೊ ಇಲ್ಲೇ ರೂಮ್ ಬುಕ್ ಮಾಡಬೇಕು. ಇವತ್ತಿನ ವಸತಿ ಸೂರ್ಯಕಮಲ್ ಮಹಲ್ ಅಂತ. ಸೊ ನಮ್ಮ ಗಾಡಿಗಳು ಇಲ್ಲಿ ನಿಲ್ಲಿಸೋದು ಭಾಳ ದೂರ ಐತೆ ಖರೆ ಧರ್ಮಸ್ಥಳದಿಂದ. ಹೌದು ಸರ್, ಭಾಳ ದೂರ ಆಗ್ಲಿಲ್ಲ ರೀ. ಈ ರೂಮ ಸಿಗಲ್ಲ, ಏನು ಮಾಡೋರು ಬಿಡು. ಎಲ್ಲ ಈ ಸೀಸನ್ ಫುಲ್ ಐತ್ರಿ ಸರ್.
ಪಬ್ಲಿಕ್ ಟಾಯ್ಲೆಟ್ ಒಂದು ಬೋರ್ಡ್ ಐತೆ ರೈಟ್ ಸೈಡ್. ಗೊತ್ತು.
ಶಬ್ಬೀರ್ ಕ್ಯಾ ಬೋಲ್ತಾ ಹೈ?
ಹಾಂ, ಸೀದಾ ಕಚ್ಚಾ ರೋಡ್ ಬಂದೈತಿ ನೋಡಿ, ಹಂಗೆ ಸ್ಟ್ರೇಟ್ ಬಾ.
ರೂಮ್ ಅಂತೂ ಎಲ್ಲ ಫುಲ್ ಇದಾವ್ರಿ ಇವತ್ತು ಧರ್ಮಸ್ಥಳದಾಗ. ಸೊ ನಾವು ಅಲ್ಲಿಂದ ಒಂದು 2 ಕಿಲೋಮೀಟ್ರ್ ದೂರ ಇರೋ ಸೂರ್ಯ ಕಮಲ್ ಒಳಗೆ ಬಂದೇವಿ. ಕಮಲ ಬಿಚ್ಚ್ರಿ, ಎಲ್ಲ ಬಿಚ್ಚ್ರಿ.
2 ಶೇರಿಂಗ್ನಾಗ 3.